ಹಲೋ ಗೈಸ್, ನಮಸ್ತೆ. ಇದು 2 ರೂಪಾಯಿ ಚೀಪ ಮಾತ್ರೆ. ಅದೇ ನಾವು ಕೋವಿಡ್ ಟೈಮಲ್ಲಿ ತಿಂತಿದ್ವಲ್ಲ ವಿಟಮಿನ್ ಸಿ, ಇದು ತಿಂದರೆ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ ಅಂತ ತಿಂತಿದ್ವಲ್ಲ, ಅದೇ ಮಾತ್ರೆ. ನಾವು ಇದರಿಂದನೂ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ಬೋದು ಗೈಸ್. ಅದೇನಂತ ತೋರಿಸ್ತೀನಿ ಬನ್ನಿ. ಆ ಗ್ಲಾಸಿಗೆ ಸ್ವಲ್ಪ ನೀರು ಹಾಕೋಣ ಗೈಸ್, ಸಾಕು. ಇದಕ್ಕೆ ನಾವು ಗಾಯಕ್ಕೆ ಹಚ್ತೀವಲ್ಲ ಬೆಟಾಡಿನ್ ಸೊಲ್ಯೂಷನ್, ಇದನ್ನ ಹಾಕೋಣ ಗೈಸ್. ಬೆಟಾಡಿನಲ್ಲಿರುತ್ತೆ ಅಯೋಡಿನ್ ಸೊಲ್ಯೂಷನ್ ಗೈಸ್. ಇದು ಆ್ಯಂಟಿಸೆಪ್ಟಿಕ್ ಪ್ರಾಪರ್ಟೀಸ್ ಆಗಿ ಕೆಲಸ ಮಾಡುತ್ತೆ. ಇದಕ್ಕೆ ನಾವು 2 ರೂಪಾಯಿ ವಿಟಮಿನ್ ಸಿ ಮಾತ್ರೆ ಹಾಕೋಣ. ವಿಟಮಿನ್ ಸಿಯಲ್ಲಿರುತ್ತೆ ಆಸ್ಕೋಬಿಕ್ ಆ್ಯಸಿಡ್ ಕಂಟೆಂಟ್. ಇವಾಗ ಆಸ್ಕೋಬಿಕ್ ಆ್ಯಸಿಡ್ ಅಯೋಡಿನಲ್ಲಿ ಮಿಕ್ಸ್ ಆದಾಗ ಆಕ್ಸಿಡೈಸೇಷನ್ ಆಗುತ್ತೆ ಗೈಸ್. ಅಯೋಡಿನ್ ಸೊಲ್ಯೂಷನ್ನ ಅಯೋಡೆಕ್ಸ್ ಸೊಲ್ಯೂಷನ್ ಆಗಿ ಕನ್ವರ್ಟ್ ಮಾಡುತ್ತೆ. ನೋಡಿ, ಅಯೋಡಿನ್ ಸೊಲ್ಯೂಷನ್ ಅಯೋಡೆಕ್ಸ್ ಕನ್ವರ್ಟ್ ಆಗಿ ಅಯೋಡಿನ್ ಮೈನಸ್ ಆದಾಗ ಇದು ನಾರ್ಮಲ್ ವಾಟರ್ ಥರ ಆಗುತ್ತೆ. ಇವಾಗ ಈ ಟ್ಯಾಬ್ಲೆಟ್ ಎಷ್ಟೊತ್ತ ಇರಲಿ ಗೈಸ್, ನಾವು ಅಯೋಡಿನ್ ಸೊಲ್ಯೂಷನ್ ಹಾಕ್ದಂಗ ಅದು ಆಕ್ಸಿಡೈಸೇಷನ್ ಆಗ್ತಾ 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 ನಾರ್ಮಲ್ ವಾಟರ್ ಆಗಿ ಕನ್ವರ್ಟ್ ಆಗ್ತಾನೆ ಇರುತ್ತೆ. ಮತ್ತೆ ಹಾಕಿದೆ, ಈಗ ಮತ್ತೆ ಮಿಕ್ಸ್ ಮಾಡೋಣ. ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸಲ್ಲೇ, ಜಾಸ್ತಿ ಟೈಮು ತಗೊಳ್ಳಲ್ಲ. ನೋಡಿ, ಮ್ಯಾಕ್ಸಿಮಮ್ 3 ಸೆಕೆಂಡ್ಸಲ್ಲೇ ಅದು ಅಯೋಡಿಕ್ಸ್ ಆಗಿ ಕನ್ವರ್ಟ್ ಆಯಿತು. ಇವಾಗ ಟ್ಯಾಬ್ಲೆಟಿಂದ ಏನಾಗುತ್ತೆ, ಈ ಟ್ಯಾಬ್ಲೆಟ್ ಸೈಡಿಗೆ ಎತ್ತಾಕೋಣ ಗೈಸ್. ಲೆಮನ್ನಲ್ಲೂ ಆಸ್ಕೋಬಿಕ್ ಆ್ಯಸಿಡ್ ಕಂಟೆಂಟ್ ಇರುತ್ತೆ ಅಂತ ನಮಗೆಲ್ಲ ಗೊತ್ತು. ಇದನ್ನು ಕಟ್ ಮಾಡೋಣ ಗೈಸ್. ಸ್ವಲ್ಪ ಕಷ್ಟ, ಒಣಗೋಗಿದೆ, ಕಟ್ ಆಗ್ತಿಲ್ಲ. ನಾವು ಹೋಲ್ ಮಾಡೋಣ ಸಾಕು. ಇಷ್ಟು ಹೋಲಾದರೆ ಸಾಕು ಗೈಸ್, ಇದರಲ್ಲಿ ಬರುತ್ತೆ. ಇವಾಗ ಹೋಲಾಯಿತು. ಇವಾಗ ಈ ಗ್ಲಾಸ್ ತಗೊಂಡು ಈ ಬೆಟಾಡಿನ ಮತ್ತೆ ಹಾಕೋಣ. ಇದಕ್ಕೆ ಮಾಟ ಮಾಡಿರೋ ನಿಂಬೆಕಾಯಿ ಹಿಂಡೋಣ. ಇನ್ನೊಂದ್ಸಲಿ ಒಯ್ದು ನೋಡೋಣ.
ಆಲ್ರೆಡಿ ಇದರಲ್ಲಿ ಲೆಮನ್ ಜ್ಯೂಸ್ ಇರೋದ್ರಿಂದ ಮತ್ತೆ ಒಯ್ಯೋದೇನು ಬೇಕಿಲ್ಲ. ನೋಡಿ, ಇಷ್ಟೇ. ಇವಾಗ ನಮ್ಮ ಲೆಮನ್ ಜ್ಯೂಸು ರೆಡಿ ಆಯಿತು, ಕುಡಿಬೋದು ಗೈಸ್. ಇದನ್ನ ಮಠ ಮಾಡಿದ್ದು ಒಳ್ಳೇದಾಯ್ತು ಗೈಸ್. ಇವಾಗ ಲೆಮನ್ ರೇಟ್ ಜಾಸ್ತಿ ಆಗಿಬಿಟ್ಟಿದೆ, ಅದಕ್ಕೆ ಯಾಕೆ 3 ರೂಪಾಯಿ ಖರ್ಚು ಅಂತಂದು ಎತ್ಕೊಂಡ್ಬಂದ್ಬಿಟ್ಟೆ. ಗೈಸ್, ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೇನು ನಾವು ನಿಯರ್ ಬೈ 100K, ಸಾರಿ, ಇನ್ನೇನು ನಾವು ನಿಯರ್ ಬೈ 100 ಸಬ್ಸ್ಕ್ರೈಬರ್ಸು ಹತ್ತತ್ರ ಇದ್ದೀವಿ. ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಇಷ್ಟ ಆದರೆ. ಮತ್ತೆ ಸಿಗೋಣ, ಬೈ.